ಎಲ್ಲಿ ಗರಿ ಬರೋದು ಬೇಕ್ರಿ ಅಪ್ಪ ಬಾಳ್ಯಾಪುರಕ್ಕೆ ಮಾತ್ರ ಬರೋದು ಬೇಡ್ರಿ ಅಪ್ಪ ಏನು ಸುತ್ತಪ್ಪ ಡಾರಿಯಾಗಿ ಏನು ಕೊಡು ಏನು ಬಂದು ಏನು ಓಣಿ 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 ಸಂಜೆ ಯಾಕೆ ಬರೀಬೇಕು ನೋಡ್ರಿ ಅಪ್ಪ ಅಂತೂ ಇಂತು ಯಾಕೆ ಬಂದ બાલેયા પુરક બંધું મુંટંગાત્રિ નોડરપા ઇન મુંદ બાલેયા પુરક બરદે ઈ કુંટ કુદિર સાવકલા નવતકોંડા ઇદ રાટ બિટિ તિરયાપા બિટ બિટિ કુદિર વિત્તુ નાન મિલિરયાપા નાના ખુશર તિરિરયાપા હેંગા અદે ઇદે હોગે નોડર આઇદે ઇદે હોઉદેનરી બાલેપો બાળમે મેં એમ્બોદો હાવુદે બાળનમે મેં ಅಂತೂ ಹುಡುಕ್ತಾ ಹುಡುಕ್ತಾ ಹುಡುತ ಬಾಳ್ಯನ ಮನೆ ಹುಡುಕದಂಗ ಅದೇ ಹೋಗ್ ಕಾಣ್ತದ ಬಾಳ್ಯನ ಮನೆಯ ಹಾಗಂತ ಇದೇ ಇರ್ಬೇಕ್ರಿ ಸಣ್ಣ ಬೆಳಕೈತಿ ಮನೆಯಾಗ ಅಂತೂ ಕರ್ದು ನೋಡ್ತೇನೆ ರೀ ಅಪ್ಪ ಯಾರಿದ್ದಾರೋ ಮಗನೇ ಮನೆ ಬರ್ದವರು ನಾನು ಸಂಘ್ಯಾ ಬೋರ್ಡ್ ಸಂಘ್ಯಾ ಸಂಸ್ಕರ ಬಂದಿನಿ

ಅವನು ಹೋರೆ ಮಾಡ್ಲಿಕ್ಕೆ ಹೋಗಿದ್ದಾನೆ ಹೋರೆ ಮಾಡ್ಲಿಕ್ಕೆ ಹೋಗಿದ್ದಾನೆ ಅಂತ ಹೇಳಿದ್ರೆ ಮ್ಯಾಲೆ ಹೋಗಿದ್ದಾನೆ ಅಂತ ಹೇಳಿಲ್ಲ ಒಂದು ಹೇಳ ಶಬ್ದ ಕರ್ತಾನೂ ಆಗುದಿಲ್ವೇನಪ್ಪ ಕಾಣ್ ಸುಮ್ಮ ಹುಡುಗ ನಂಗ್ ಕಾಣ್ತಿದ್ದೆ ಕೊಟ್ಟೇನಾ

ನಾವು ಬರ್ಲಿಕ್ಕೆ ಬಹಳ ಗೊತ್ತಾಗ್ತದೆ ಬಾರ ಗಂಟೆ ಮ್ಯಾಲಾಗ ಕುಂದರ್ತೀಯ ಕುಂದ್ರದ ಅಂಗಳದಾಗ ಕುಂದ್ರು ಮ್ಯಾಲ ಬರಬೇಡ ಎಲ್ಲವ ನೀಟಲ್ ಬರುದಿಲ್ಲ ಆದ್ರೆ ಏನ್ ಮಾಡ್ಯಾರು ನಮ್ಮ ಶೇಂಗಾ ಸೌಕರ್ಯ ಹೇಳ ಬರಕ್ಕೆ ಬರಿದ್ದಾರೆ ಯಾಕಂದ್ರ ಹ ಇಲ್ಲಿ ಭಾಳ ಅವರಿಗೆ ಗೆಳತನ ಮಾಡ್ಬೇಕಂತವ್ವ ಹಾಂ ಆದಕ್ಕೆ ಲಘುನ ಹೇಳ ಭಾಳ ನಾನು ಕರ್ಕೊಂಡೆ ಬಾ ಅಂತ ನನ್ಗೆ ಕಳ್ಸಿದ್ರಿ ಅವ್ವ ಭಾರಿ ಉಪಾಯ ಇಲ್ಲವಾ ನೀನು ಉಪಾಯ ಮಾಡಕ್ಕೆ ಅಳ್ವಿಗೆ ಹೋಗ್ಯಾನ ಅದು ಮತ್ತೆ ಬಾರ ಗಂಟೆಗೆ ಬಂತೆ ಅಂತ ಹೇಳಿ ಹೌದು ಬಾರ ಗಂಟೆ ಮ್ಯಾಲೆ ಮ್ಯಾಗನೆ ಆಗ್ತದೆ ಬಿಟ್ಟರೆ ಒಳಗೆ ಬರ್ಲಿ ಒಳಗಾಗುದಿಲ್ಲ ಅಂತ ಹೇಳ್ತಿ ಮ್ಯಾಲೆ ಹೇಳ್ತಿ ಅಷ್ಟೊಳಗೆ ನನಗೆ ಕುಂದ್ರಾಕ ಕುರ್ಸಿಲ್ಲ ಹೌದಾ ಒಂದು ಕೆಲಸ ಮಾಡೋದು ನೀನು ಏನ್ರಿ ನೀನ್ ಮುಂದಕ್ಕ ನಡಿ ಬಾಳಿನ ಬಂದ ಮ್ಯಾಗ ನೀ ಸಂಗೀತ ಸಾವುಕಾರ ಬರ್ಲಿಕ್ಕೆ ಹೇಳಿದಾರಂತ ನಾನು ಅವನ ಹತ್ರ ಹೇಳ್ತೀನಿ ಅವನನ್ನು ಕಳಿಸ್ಕೊಡ್ತೀನಿ ಮನೆ ಬೇಡವಾ ಅಮ್ಮ 모르ೋದಿಲ್ಲಪ್ಪ ನನಗೇನಾರು 모르 ಆಗಲಿಲ್ಲ ಆಗಿಲ್ಲವಾ ಆ ಇನ್ನು ಮುಂದೆ ಆದುದು ಬೇಡವ್ವ ಯಾಕಂದ್ರೆ ನೀನು ಅದಷ್ಟ ಗ್ಯಾಸ್ನಾಗ ನಾನು ಕರೆ ಆಗ್ತಿದ್ದೆ ಅಂತ ಹೇಳಬೇಕು ಹಣ ಅದ ಕಳಿಸ್ಕೊಡಬೇಕು ನೋಡುವಂತವ ಆದಿದಪ್ಪ ಆದಿದಾ ಯಾವ ಆಶೀರ್wsgi ಶ್ರೀ ಕುಡ್ಕೇನ

हाँ, हाँ, हाँ। हाँ। ंगापुर के नर्दानो सिपाही संगापुर के मर्द